ತುಂಬ ಇಕ್ಕಟ್ಟಿಗೆ ಸಿಕ್ಕಿಸಿದ್ದಾರೆ. ನಾನೇನು ಮಾತನಾಡಬೇಕು ಅನ್ನೋದು ತೋಚ್ತಾ ಇಲ್ಲ. ಎಡಬಲದಲ್ಲಿ ಎರಡೂ ಕಡೆ ಪರಮಪೂಜ್ಯ ಸ್ವಾಮೀಜಿಗಳು, ಸದ್ಗುರುಗಳು ಕೂತಿದ್ದಾರೆ. ಅವರು ನನಗೆ ಎಲ್ಲರೂ ಸೇರಿ ಆಶೀರ್ವಾದ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಆಯೋಜಿಸುವಾಗ ಹಿಂದೆ ನಿಂತು ಕೆಲಸ ಮಾಡಿದಂಥ ವ್ಯಕ್ತಿಗಳು ನನ್ನ ಆತ್ಮೀಯ ಸ್ನೇಹಿತರು. ಅವರ ಹೆಸರು ಹೇಳಬೇಕು. ಇಕ್ಕಟ್ಟಿಗೆ ನನ್ನ ಸಿಕ್ಕಿಸಿದ್ದಾರೆ. ಆ ದೇವೇಗೌಡ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ನಿಷ್ಠಾವಂತ, ವಿಧಾನ ಪರಿಷತ್ ಸದಸ್ಯನಾಗಿ ಹಲವಾರು ಸಂಸ್ಥೆಗಳಲ್ಲಿ ಸಾಮಾಜಿಕ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಜೊತೆ ಕೆಲವರು ಸ್ನೇಹಿತರು ಸೇರಿದ್ದಾರೆ. ನನಗೊಂದು ಮಹಾಭಾರತದಲ್ಲಿ ವಿಶೇಷವಾಗಿ ಎರಡು ವಿಷಯ ಪ್ರಸ್ತಾಪ ಬರುತ್ತೆ. ಒಂದು ರಾಮಾಯಣ, ಇನ್ನೊಂದು ಮಹಾಭಾರತ. ರಾಮಾಯಣದಲ್ಲಿ ರಾಮ ಪ್ರಮುಖವಾದರೆ ಮಹಾಭಾರತದಲ್ಲಿ ಕೃಷ್ಣ. ಈ ಕಾರ್ಯಕ್ರಮದ ವ್ಯವಸ್ಥೆ ಒಂದು ಕಡೆ ಹೇಳಿದ್ದಾನೆ ಮಹಾಭಾರತದಲ್ಲಿ, ಗಣೇಶ ಬರೆದ 3 ತಿಂಗಳು, 3 ವರ್ಷ 2 ತಿಂಗಳು ವೇದವ್ಯಾಸರು ಹೇಳಿದರು. ಹಾಗೆ ಕೃಷ್ಣ ಸದಾ ಕಾಲಕ್ಕೂ ಇರ್ತಾನೆ ಅಂತೇಳಿ, ಯುಗ ಯುಗದಲ್ಲೂ ಕೃಷ್ಣ ಇರ್ತಾನೆ ಅಂತೇಳಿ ಒಂದು ಕಡೆ ಪ್ರಸ್ತಾಪ ಮಾಡ್ತಾರೆ. ಹಾಗೆ ಈ ಕಾರ್ಯಕ್ರಮದ ವ್ಯವಸ್ಥೆ ನಮ್ಮ ಹಲವಾರು ಜನ ಮುಖಂಡಗಳು ಸೇರಿ ಮಾಡುವಾಗ ಅದರಲ್ಲಿ ಕೃಷ್ಣನ ಅಂಶ ಇರ್ತಕ್ಕಂಥ ಒಂದು ವ್ಯಕ್ತಿನೂ ಇರಬಹುದು ಅಂತ ಹೇಳಿ ಭಾವಿಸ್ತೇನೆ ನಾನು. ಅದಕ್ಕಿಂತ ಹೆಚ್ಚು ಹೇಳಕ್ಕೆ ಹೋಗಲ್ಲ. ಪಕ್ಕದಲ್ಲಿ ಪೂಜ್ಯ ಗುರುಗಳಿದ್ದಾರೆ, ಅವ್ರ ಪಕ್ಕದಲ್ಲಿ ಶಿವರಾತ್ರಿ ಜಗದ್ಗುರುಗಳಿದ್ದಾರೆ, ನಮ್ಮ ಚೆನ್ನೈನವರು ಇದ್ದಾರೆ. ಈ ಕಡೆ ನಂಜಾದು ಸ್ವಾಮಿ, ನಮ್ಮ ರಾಮಕೃಷ್ಣ ಆಶ್ರಮದ ಪೂಜ್ಯ ಗುರುಗಳು, ಇನ್ನೂ ಅನೇಕ ಜನ ಗುರುಗಳಿದ್ದಾರೆ.
ಇವರೆಲ್ಲರಿಂದಲೂ ಈ 93ನೇ ವಯಸ್ಸು ಜೀವನದ ಕೊನೆಯ ಹಂತ. ನಿಮ್ಮ ಆಶೀರ್ವಾದ ಇದೆಯಲ್ಲ, ಅದು ಈ ಹಂತದಲ್ಲಿ ಈ ಆತ್ಮಕ್ಕೆ ಒಂದು ಸಮಾಧಾನ ತರುತ್ತೆ. ಅದಕ್ಕಿಂತ ಹೆಚ್ಚು ಹೇಳಿದ ನಾನು. 65 ವರ್ಷದ ರಾಜಕಾರಣ ನನ್ನ ಬೆಳೆಸಿದವರು ಎಲ್ಲ ಸಮಾಜದವರು. ಯಾವುದೇ ಒಂದು ಸಮಾಜದ ಬಗ್ಗೆ ನಾನು ಕೇವಲ ರಾಜಕೀಯವಾಗಿ ಮಾತನಾಡ್ತೀನಿ ಅನ್ಬೇಡಿ. ನನ್ನನ್ನು ಎತ್ತಿ ಆಡಿಸ್ಕೊಂಡು ಬಂದರು ಎಲ್ಲ ಸಮಾಜದವರು. ಸತ್ಯ ಹೇಳ್ತೀನಿ ನಾನು. ಇವತ್ತು ನನ್ನನ್ನೇನಾದರೂ ಈ ದೇಶದಲ್ಲಿ ವಿದೇಶಗಳಲ್ಲಿ ಒಬ್ಬ ಹಳ್ಳಿಯ ರೈತನ ಮಗ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ ಈ 1.5 ಕೋಟಿ, 150 ಕೋಟಿ ಜನರ ಸಂಖ್ಯೆ ಇರತಕ್ಕಂಥ ಈ ರಾಷ್ಟ್ರ, ಇದರ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ ಅನ್ನೋದನ್ನು ಏನು ನನಗೆ ಪರಿಚಯ ಇಲ್ಲದೆ ಇದ್ದಂಥ ಸುಗತ ಶ್ರೀನಿವಾಸ್ ಟೌನಲ್ಲಿ ಅಂತ ಕಾಣುತ್ತೆ. ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅವ್ರನ್ನ ಭಾಷಣಕ್ಕೆ ಕರೆದಿದ್ರು. ಅವತ್ತು ಪರಿಚಯ. ಅವರೇನೀಗ ಪುಸ್ತಕ ತಂದಿದ್ದಾರೆ, ಫೆರೋಸ್ ಇನ್ the field R ನೇಗಿಲ ಗೆರೆಗಳು. ಇಡೀ ವಿಶ್ವದಲ್ಲಿ, ಅದರಲ್ಲೂ ಎಲ್ಲಿ ನಮ್ಮೂರು ಇದ್ದಾರೆ ಅಂದರೆ ಒಕ್ಕಲಿಗರು ಅಂತ ಅಲ್ಲ, ಕನ್ನಡ ನಾಡಿನ ಜನ, ನಮ್ಮ ರಾಷ್ಟ್ರದ ಜನ ಎಲ್ಲಿದ್ದಾರೆ ಎಲ್ಲ ಕಡೆಗೆ. ಇಲ್ಲಿ ಪಕ್ಕದಲ್ಲಿ ನಮ್ಮ ಗುರುಗಳು ಕೂತಿದ್ದಾರೆ.
ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು. ಬಹುಶಃ ಅವತ್ತು ಮೊದಲನೇ ಮುದ್ರಣ 500 ಪುಸ್ತಕಕ್ಕಿಂತ ಹೆಚ್ಚು ಅವತ್ತು ಅವರೇ ಸ್ವತಃ ದುಡ್ಡನ್ನು ಕೊಟ್ಟು ಎಲ್ಲ ಕಡೆಗೆ ಆ ಪುಸ್ತಕವನ್ನು ಕಳಿಸಿದ್ದಾರೆ. ಶ್ರೀಮಾನ್ ಕೃಷ್ಣ ಅವರು ನಮ್ಮ ರಾಷ್ಟ್ರಕ್ಕೆ ಅಲ್ಲ, ಅವರು ಎರಡು ಮಕ್ಕಳು ವಿದೇಶದಲ್ಲಿದ್ದಾರೆ. ಅವರು 500 ಪುಸ್ತಕ ಮೊದಲನೇ ಬಾರಿ, ಆಮೇಲೆ ಎಷ್ಟು ಪುಸ್ತಕ ಕೊಂಡಿದ್ದಾರೋ ಗೊತ್ತಿಲ್ಲ ನನಗೆ. ಹೀಗೆ ಅನೇಕ ಜನ ಸ್ನೇಹಿತರು 20, 50 ಅವರು ಈ ಥರ ಪುಸ್ತಕಗಳನ್ನು ಪರ್ಚೇಸ್ ಮಾಡಿದ್ದಾರೆ. ಇದರೊಳಗೆ ಏನು ಹಲವಾರು ವಿಷಯ ತಂದಿದ್ದಾರೆ, ಅದನ್ನು ಸೂಕ್ಷ್ಮವಾಗಿ ಹೇಳಿದ್ದಾರೆ. ನಾನು ಏನು ಸಾಧನೆ ಮಾಡಿದ್ದೇನೆ ಏನೂ ಇಲ್ಲ, ಅದರ ವಿಷಯ ಮಾತನೇ ಆಡಲ್ಲ. ಅದೆಲ್ಲ ತುಣುಕು ಸಣ್ಣ ಸಣ್ಣ ವಿಷಯಗಳನ್ನ ಅವರು ಪುಸ್ತಕದಲ್ಲಿ ತರೋದ್ರಿಂದ ಜನಗಳ ಮನಸ್ಸಿನ ಮೇಲೆ ಇಂಥ ಒಬ್ಬ ವ್ಯಕ್ತಿ ಇದ್ದ, ಅವನು ಒಬ್ಬ ಹಳ್ಳಿಯ ಸಾಮಾನ್ಯ ರೈತನ ಮಗ ಅನ್ನೋದನ್ನು ಚರಿತ್ರೆಯಲ್ಲಿ ಉಳಿಯೋದಕ್ಕೆ ಅದಕ್ಕೆ ಶಕ್ತಿ ಕೊಟ್ಟಂಥ ವ್ಯಕ್ತಿ ಸುಗತ ಶ್ರೀನಿವಾಸ್. ಗಂಗರಸರನ್ನ ನಾನು ನೋಡಿಲ್ಲ, ಅವ್ರ ಬಗ್ಗೆ ಹೆಚ್ಚು ಸಂಶೋಧನೆಯೂ ಮಾಡಿಲ್ಲ. ನಮ್ಮ ಆ ದೇವೇಗೌಡರು ಬಂದು ನನಗೆ ಒಂದು ಕಿರುವತ್ತಿಗೆ ಪುಸ್ತಕನ ಕೊಟ್ಟರು. ಸ್ವಲ್ಪ ಮೊದಲು ಅವ್ರ ಬಗ್ಗೆ ಯಾಕಿದೆಲ್ಲ ಮಾಡಕ್ಕೆ ಹೋಗ್ತೀರಿ ಅಂತೇಳಿ ಸ್ವಲ್ಪ ಮನಸ್ಸಿಗೆ ಅಸಮಾಧಾನ.
ಇಲ್ಲ ಇಲ್ಲ, ನೀವು ಅದೆಲ್ಲ ಮಾತಾಡಬಾರ್ದು, ನೀವು ಫಂಕ್ಷನ್ ದಿನ ಬಂದು ನೋಡಿ ನಾವೇನು ಮಾಡ್ತೀವಿ ಅಂತ ಸ್ವಲ್ಪ ಗಡಸಾಗೆ ಹೇಳಿದರು. ಬಂದು ಇವತ್ತು ಬಂದ ಮೇಲೆ ನಾನು ಹಾಗೆ ಹಳೇ ಫೋಟೋಗಳನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನೋಡಿದೆ, ನನಗೆ ಶಕ್ತಿ ತುಂಬಿದವರು. ನಾನು ಒಂದೇ ಮಾತಲ್ಲಿ ಹೇಳಿದ್ದೇನೆ, ಈ ನಾಡಿನ ಪ್ರತಿಯೊಂದು ಸಮಾಜ ನೀವು ಕೇಳಬಹುದು. ನೀವು ಕೆಲವು ಸಾರಿ ಸೋತ್ರಿ, ನೀವು ರಾಜಕೀಯದಲ್ಲಿ ಸೋಲು ಗೆಲುವನ್ನು ಯಾರೋ ಮನಸ್ಸಿಗೆ ಹಚ್ಕೋಬಾರ್ದು, ಇದನ್ನು ತಗೊಳ್ಳೇಬಾರ್ದು. ನಾನು ಪಾರ್ಲಿಮೆಂಟ್ಗೆ 16 ಸೀಟು ಗೆದ್ದಾಗ ಒಂದು ಸಮಾಜ ಸಹಾಯ ಮಾಡಿದ್ರ, ಇಡೀ ರಾಜ್ಯದ ಬೆಳಗಾವಿನಲ್ಲಿ 2 ಸೀಟ್ ಗೆದ್ದಿದ್ದೀವಿ, ಬಿಜಾಪುರದಲ್ಲಿ 2 ಸೀಟ್ ಗೆದ್ದಿದ್ದೀವಿ. ಅದಕ್ಕೆ ಒಂದು ಮಾತನ್ನು ಹೇಳಿದೆ, ನಾನೇನಾದರೂ ಒಬ್ಬ ಸಾಮಾನ್ಯ, ನಮ್ಮ ತಂದೆ 4 ಎಕರೆ ಭೂಮಿ ಇಟ್ಟುಕೊಂಡು ಅವರ ಮಗನಾಗಿ ಹೊರಟಿ ನಾನು ಆ ಒಂದು ಎತ್ತರಕ್ಕೆ ಹೋಗಬೇಕಾಗಿದ್ದರೆ ಈ ಕರ್ನಾಟಕದ ಇಡೀ ಎಲ್ಲ ಸಮುದಾಯ ಒಂದಲ್ಲ ಒಂದು ಹಂತದಲ್ಲಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆ ನಾನು ಋಣಿಯಾಗಿದ್ದೇನೆ. ಜೀವನದ ಕೊನೆಯ ಹಂತ ನನ್ನ ಜನ ನೆನೆಸ್ಕೊಳ್ತೀನಿ. ಕಾಂಗ್ರೆಸ್ಗೆ ವಿರೋಧವಾಗಿ ನಿಂತಾಗ ಪುಣ್ಯಾತ್ಮರು, ನಾನು ಹೇಳಿದರೆ ಉತ್ಪ್ರೇಕ್ಷೆ ಅಲ್ಲ.
ಆಗ ಕೊನೆಯ ದಿನ ಸೋಮವಾರ ಮೆರವಣಿಗೆ, first Congress, second socialist, third ಮೂರನೇ ಬಾರಿಗೆ ಸ್ವರಾಜ್ಯ ಪಾರ್ಟಿ ರಾಜಗೋಪಾಲಾಚಾರ್ಯರು, ನಾಲ್ಕನೇದು ನಂದು ಇಂಡಿಪೆಂಡೆಂಟ್. ನಾನು ಅಂಬೇಡ್ಕರ್ ನಗರಕ್ಕೆ ಹೋಗಬೇಕಾದ್ರೆ ರಾತ್ರಿ 9 ಗಂಟೆ ಆಯಿತು. ಒಂದೊಂದು ಎರಡು ಪುಸ್ತಕದಲ್ಲಿ ಪುಣ್ಯಾತ್ಮ ಬರೆದಿದ್ದಾರೆ. ಹೆಗ್ಡೆಯವರು ನನಗೂ ಅವ್ರಿಗೂ ಬಹಳ ಆತ್ಮೀಯತೆ. ಕಾಲಿ ನಮಸ್ಕಾರ ಮಾಡಿದೆ, ಸರ್ ಪಕ್ಷ ಉಳಿಸೋಣ, ಅದ್ರ ಬಗ್ಗೆ ರಾಜಕೀಯ ಮಾತಾಡೋದಿಲ್ಲ, ನೀನು ಸ್ವಲ್ಪ ಶತ್ರುಗಳನ್ನು ನೀನಾಗೇ ಕ್ರಿಯೇಟ್ ಮಾಡ್ಕೊಳ್ತೀಯ, ಹೇಳಿ ಏನು ಅಂದೆ. You are not only going to tell the truth, you are going to tell the naked truth. That creates the enemy. Harishchandra ಸತ್ಯಕ್ಕೋಸ್ಕರ ಎಷ್ಟು ಶ್ರಮ ಪಡ್ತಾರೆ. ನಾವು ಈ ಭಾರತ ಪುಣ್ಯ ಭೂಮಿ ಇದು, ಈ ಭೂಮಿಯಲ್ಲಿ ಹುಟ್ಟಿದ್ದೀವಿ ನಾವು. ನಾನು ಒಬ್ಬರ ಬಗ್ಗೆ ಲಘುವ ಮಾತಾಡೋದಿಲ್ಲ. ಒಂದೊಂದು ಸಂದರ್ಭ ಸಹಾಯ ಮಾಡಿದ್ದಾರೆ. ಆ ಸಮಾಜ, ಆ ಪುಣ್ಯಾತ್ಮರನ್ನ ನೆನೆಸ್ಕೊಳ್ತೀವಿ. ನೋ, ಅದನ್ನು ದಯಮಾಡಿ ಯಾರೂ ತಪ್ಪು ತಿಳ್ಕೋಬೇಡಿ. 9 ಗಂಟೆ ರಾತ್ರಿಯಲ್ಲಿ ಅಂಬೇಡ್ಕರ್ ನಗರದಲ್ಲಿ ರಂಗೋಲಿ ಹಾಕಿ ಆರತಿ ಎತ್ತಿ ಕೆಲವರು 5 ರೂಪಾಯಿನೂ ಕೊಟ್ಟರು. 5 ರೂಪಾಯಿ.
ದಿನ ನೆನೆಸ್ಕೊಳ್ಳಿ. ಒಂದು 16 ಜನ ಪಾರ್ಲಿಮೆಂಟ್ ಮೆಂಬರ್ಸ್ನ ಗೆಲ್ಲಿಸಿದ್ರಿಂದ ದೇವೇಗೌಡರನ್ನ ಗುರುತಿಸೋದಕ್ಕೆ ಸಾಧ್ಯ ಆಯಿತು. ಅದನ್ನು ಈ ನಮ್ಮ ನಾಡಿನ, ಕನ್ನಡ ನಾಡಿನ ಮಹಾಜನತೆ ನಾನು ಸ್ಮರಿಸ್ಕೊಳ್ತೀನಿ. ಮಾತಾಡ್ತಾ ಹೋದರೆ ತುಂಬ ವಿಷಯ ಇದೆ. ಇದಕ್ಕೆ ನನ್ನ ಶ್ರೀಮತಿ ಚೆನ್ನಮ್ಮನವರು ಎಲ್ಲ ಹಂತದಲ್ಲಿಯೂ ನನ್ನ ಜೊತೆ ನಿಂತಿದ್ದಾರೆ. ಅನೇಕ ಕಷ್ಟದಲ್ಲಿ ನನ್ನ ಗೌರವವನ್ನು ಉಳಿಸಿದ್ದಾರೆ. ನನ್ನ ಬೆಳವಣಿಗೆಗೆ ಅವರು ಸಾಕಷ್ಟು ಕೊಡುಗೆ ಸ್ಮರಿಸ್ಕೊಳ್ತಾರೆ. ನಮ್ಮ ಹಿಂದಿನ ಗುರುಗಳು ಒಂದು ಹಂತದಲ್ಲಿ ಸ್ವಲ್ಪ ವ್ಯತ್ಯಾಸ, ಆದರೆ ಸತ್ಯಾಂಶ ಹೇಳಿದ್ದೇನೆ. ಯಾವ ಸಮಾಜ ನಮ್ಮನ್ನು ತುಂಬ ಕಡೆಗಣ್ಣಿಂದ ನೋಡುತ್ತೆ, ಅದಕ್ಕೆ ಒಂದು ಶಕ್ತಿ, ಎಲ್ಲರ ಮಧ್ಯೆ ನಾವು ನಿಲ್ತೇವೆ ಅನ್ನುವ ಒಂದು ಗೌರವವನ್ನು ಏನಾದರೂ ಸ್ಥಾಪಿಸಿದ್ರೆ, ಆ ಶಕ್ತಿನ ತಂದುಕೊಟ್ಟಿದ್ರೆ ಬಾಲಗಂಗಾಧರನಾಥ.
ಇವತ್ತು ರಾಮಕೃಷ್ಣಾಶ್ರಮ ಗುರುಗಳಿದ್ದಾರೆ. ನನ್ನ ಹಿರಿಯ ಮಗನನ್ನು ಅಲ್ಲಿ ನಾನು ಬಾಡಿಗೆ ಮನೆ ಇದ್ದೆ, ಅಪೋಸಿಷನ್ ಲೀಡರ್ ಆಗಿ ಕಾರ್ ಶೆಡ್ಡಲ್ಲಿ ಮಲಗು ಅಲ್ಲಿ ಸೇರಿಸ್ದೆ ಬೆಂಗಳೂರಲ್ಲಿ. ಅವ್ರು ನನಗೊಂದು ಬುದ್ಧಿ ಹೇಳಿದ್ರು, ಬಾಲಕೃಷ್ಣ ಗೌಡ ಅಂತ ಇದೆ, ಆ ಗೌಡನ ತೆಗೆಸ್ಬಿಡು ನೀನು. ನಾನು ಯಾಕೆ ನೋಡೋ, ಇವನಿಗೆ ಫೈನಲ್ ಆಗಿ MA ಅವನೇನು ಓದ್ತಾನು, ಆದರೆ ಅವನಿಗೆ ಆರ್ಡಿನರಿ ಡಿಗ್ರಿ ಸಿಗ್ಬೋದೇ ಹೊರತಾಗಿ ಅವನಿಗೆ ಫಸ್ಟ್ ರ್ಯಾಂಕು ಸೆಕೆಂಡ್ ರ್ಯಾಂಕು ಸಿಗಲ್ಲ. ಆ ಗೌಡ ಅನ್ನೋ ಹೆಸರನ್ನು ತೆಗೆದುಹಾಕುವಂತ ರಾಮಕೃಷ್ಣ ಗುರು ಬಾಲಕೃಷ್ಣ. ಯಾಕೆ ಇದನ್ನು ಹೇಳಿದೆ ಅಂದರೆ, ಬಾಲಗಂಗಾಧರನಾಥ ಸ್ವಾಮೀಜಿಯವರು ಈ ಸಮಾಜನ ಎಷ್ಟೊಂದು ನಮ್ಮನ್ನು ನೋಡುವ ದೃಷ್ಟಿ, ಸಮಾಜವನ್ನು ಗುರುತಿಸ್ತಕ್ಕಂಥದ್ದಕ್ಕೆ ದುಡಿದ್ರು. ಇವತ್ತು ನಮ್ಮ ಮುಂದಿಲ್ಲ ಅವರು. ಆದರೆ ನಿರ್ಮಲಾನಂದ ಸ್ವಾಮೀಜಿಯವರನ್ನ ಡಾಕ್ಟ್ರು, ಹೈಲಿ ಕ್ವಾಲಿಫೈಡ್, ಅವ್ರನ್ನ ಗುರುತಿಸಿ ಆ ಸ್ಥಾನದಲ್ಲಿ ಕೂರಿಸಿದ್ದರು. ನನಗೆ ಸುತ್ತೂರು ಬುದ್ಧಿಗಳು ಪಕ್ಕದಲ್ಲೇ ಇದ್ದಾರೆ.
ಅವರ ನನ್ನ ಸಂಬಂಧ ತುಂಬ ಆಳವಾದ ಸಂಬಂಧ. ರಾಜಶೇಖರ್ ನಮ್ಮ ಹಿಂದಿನ ಗುರುಗಳು ರಾಜೇಂದ್ರ ಸ್ವಾಮಿಗಳು ತುಂಬ ಅದು ಹೇಳಲಿಕ್ಕೆ ಶಬ್ದಗಳಿಲ್ಲ, ತುಂಬ ವಿಶ್ಲೇಷಣೆ ಮಾಡಬಹುದು. ನಮ್ಮ ಮಾದರ್ ಚಂದ್ರರು ಕೂತಿರ್ಬೋದು. ನಮ್ಮ ದೊಡ್ಡ ಗುರುಗಳು ಅವ್ರನ್ನ ಪೀಠ ಮಾಡಬೇಕು ಅಂತ ಹೇಳಿ ಇವತ್ತು ಅದ್ಭುತವಾಗಿ ಅವರ ಪ್ರವಚನವನ್ನು ಕೇಳಿದ್ದೇನೆ. ಈ ಕಡೆ ನಮ್ಮ ನಂಜಾದೂರು ಸ್ವಾಮಿಗಳು ತುಂಬ ಕಠಿಣವಾಗಿ ಮಾತನಾಡ್ತಾರೆ. ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಾರೆ. ಯಾವುದೋ ನನ್ನ ಹಿಂದಿನ ಜನ್ಮದ ಪುಣ್ಯ ಅಷ್ಟೆ. ಇಷ್ಟೊಂದು ಆ ದೇವೇಗೌಡರು ಹಿಂದೆ ನಿಂತು ಜಗಜೀವನ್ ರಾಮ್ ಅವರ ಈ ಒಂದು ಸುಂದರವಾದ ಈ ಸಭಾಂಗಣದಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ನೀವೆಲ್ಲ ಸೇರಿ 93 ನಾ ಏನು ಮಾಡಬಲ್ಲೆ, ನನಗೇನು ಶಕ್ತಿ ಇದೆ? ಆದರೆ ಒಂದು ಮಾತನ್ನು ಹೇಳ್ತೀನಿ, ಈ ಇರುವ ಪ್ರಧಾನಮಂತ್ರಿ ಯಾರಿದ್ದಾರೋ ನನ್ನ ಪುಸ್ತಕದಲ್ಲಿ ನನ್ನ ಪುಸ್ತಕ ಅಂತ ಹೇಳಿದೆ, 6-7 ಜನ ಬರೆದಿದ್ದಾರೆ. ಆದರೆ ಸುಗತ ಬರೆದಿರೋ ಪುಸ್ತಕ ನಂದಲ್ಲ ಅದು. ಇವತ್ತು ನರ್ಮದಾ ಇರ್ಬೋದು, ಬ್ರಹ್ಮಪುತ್ರ ಇರ್ಬೋದು, ತೆಹರಿ ಡ್ಯಾಮ್, ಮೂರು ದೊಡ್ಡ ನದಿಗಳನ್ನು ಸೇರಿಸಿ ಒಂದು ಡ್ಯಾಮ್. ಫರಕ ಇರ್ಬೋದು. ಗೋದಾವರಿಯ ನೀರು ತಮಿಳುನಾಡಿಗೆ ಕೊಡ್ತೀವಿ ಅಂತ ಹೇಳ್ತಾರೆ.